ಕಾಂತಾರ ಸಿನಿಮಾ ನಿಮ್ಮೆಲ್ಲರಿಗೂ ಕೂಡ ಬಹಳ ಎಕ್ಸ್ಪೆಕ್ಟೇಷನ್ ಇರುವಂತಹ ಸಿನಿಮಾ. ಆದ್ರೆ ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ ಅಥವಾ ಶೂಟಿಂಗ್ಗೆ ಹೋಗ್ತಿದ್ದಂತ ತಂಡ ಏನಿದೆ, ಈ ತಂಡಕ್ಕೆ ಈಗ ತೊಂದರೆ ಆಗಿದೆ. ಅದೇನು ಅನ್ನೋದ್ರ ಬಗ್ಗೆ ನಾವು ತಿಳಿಸ್ತಾ ಹೋಗ್ತೀವಿ. Kantara Chapter 1 ಚಿತ್ರತಂಡಕ್ಕೆ ಮತ್ತೊಂದು ವಿಘ್ನ. ಕಾಂತಾರ ಚಿತ್ರದ ಕಲಾವಿದರಿದ್ದಂತ ಮಿನಿ ಬಸ್ ಏನಿದೆ ಅದು ಅಪಘಾತಕ್ಕೊಳಗಾಗಿದೆ. ಶೂಟಿಂಗ್ ಮುಗಿಸಿ ತೆರಳುವಾಗ ಮಿನಿ ಬಸ್ ಪಲ್ಟಿಯಾಗಿದೆ. ಕಾಂತಾರ ಸಿನಿಮಾದ ಶೂಟಿಂಗ್ 20 ಜೂನಿಯರ್ ಕಲಾವಿದರು ಪ್ರಯಾಣ ಮಾಡ್ತಿದ್ದಂತ ಮಿನಿ ಬಸ್. ಈಗಾಗಲೇ ಕಾಂತಾರ ವಿಶ್ವದಾದ್ಯಂತ ಹೆಸರು ಮಾಡಿರುವಂತಹ ಸಿನಿಮಾ. ಆದ್ರೆ ಈಗ ಅದರ ಪ್ರಿಕ್ವೆಲ್ ಏನು ಶೂಟಿಂಗ್ ಆಗ್ತಿದೆ. 6 ಜನರಿಗೆ ಗಾಯ ಆಗಿದೆ ಈ ಸಂದರ್ಭದಲ್ಲಿ. ಉಡುಪಿ ಜಿಲ್ಲೆ ಬೈಂದೂರಿನ ಜಡ್ಕಳ್ ಬಳಿ ಆಗಿರುವಂತಹ ಘಟನೆ. ಕೊಲ್ಲೂರಿಗೆ ಹೋಗ್ತಾ ಇದ್ದಂತ ವೇಳೆ ಪಲ್ಟಿ ಆಗಿರುವಂತಹ ಬಸ್. ಮುದೂರಿನಲ್ಲಿ ಶೂಟಿಂಗ್ ಮುಗಿಸಿ ಆ ಟೀಮ್ನವರು ಹೋಗ್ತಾ ಇದ್ರು ಬಸ್ನಲ್ಲಿ. ಇದಕ್ಕಿದ್ದ ಹಾಗೆ ಅಪಘಾತ ಆಗಿದೆ. Kantara Chapter 1 Shooting ಆಗಿ ರಾತ್ರಿ ಹೋಗ್ತಿದ್ದಂತ ಸಂದರ್ಭದಲ್ಲಿ ನೋಡ್ತಾ ಇದ್ದೀರಾ. ಸೊ ಒಂದು ಸಿನಿಮಾ ಅಂತ ಅಂದಾಗ ಬೇಕಾಗುವಂತ ಜೂನಿಯರ್ ಆರ್ಟಿಸ್ಟ್, ಒಂದಷ್ಟು ಸಹಪಾತ್ರದ ಕಲಾವಿದರೆಲ್ಲರೂ ಕೂಡ ಬರುವಂಥದ್ದಿರುತ್ತೆ. ಸೊ ಶೂಟಿಂಗ್ ಮುಗಿಸಿ ತೆರಳುವಾಗ ಈ ಮಿನಿ ಬಸ್ ಏನಿದೆ ಅದು ಪಲ್ಟಿ ಆಗಿದೆ. ಸೊ ಕಾಂತಾರ ಸಿನಿಮಾ ಈಗ ಮೊದಲ ಆಲ್ರೆಡಿ ಬಂದಿರುವಂತಹ ಸಿನಿಮಾ ಯಶಸ್ಸನ್ನು ಕಂಡ ಬೆನ್ನಲ್ಲೇ Rishab Shetty ಈಗ ಮತ್ತೊಂದಷ್ಟು ದೊಡ್ಡ ಬಜೆಟ್ನಲ್ಲಿ ಕಾಂತಾರದ ಪ್ರಿಕ್ವೆಲ್ ಅನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಈ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿತ್ತು, ಅಕ್ಟೋಬರ್ 25ಕ್ಕೆ ಮುಂದಿನ ವರ್ಷ ಅಂತ. ಸೊ ಗಾಯಗೊಂಡಿದ್ದಂಥ ಕಲಾವಿದರ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕೂಡಲೇ ಕರ್ಕೊಂಡು ಹೋಗಲಾಯಿತು. ರಾತ್ರಿ ಅವ್ರನ್ನ ಡಿಸ್ಚಾರ್ಜ್ ಮಾಡಲಾಗಿದೆ. ಅನುಮಾನಕ್ಕೆ ಕಾರಣವಾದಂತ ಕಾಂತಾರ 1 ಚಿತ್ರತಂಡದ ನಡೆ. ಕಾಂತಾರ ಈ ಪ್ರೀಕ್ವೆಲ್ನ ಅಪಘಾತ ಆಗಿ ಈ 12 ಗಂಟೆ ಕಳೆದರೂ ಕೂಡ ಯಾವುದೇ ಕೇಸ್ ದಾಖಲಾಗಿಲ್ಲ. ನಿನ್ನೆ ರಾತ್ರಿ 8:30 ವೇಳೆಗೆ ನಡೆದಿದ್ದಂಥ ಅಪಘಾತ ಪ್ರಕರಣ. ಆದ್ರೆ ಯಾವುದೇ ರೀತಿಯಾಗಿ ಕೇಸ್ ದಾಖಲಾಗಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಾಡಿನ ಚಿತ್ರೀಕರಣಕ್ಕೆ ಇವರೆಲ್ಲ ಈ ಜೂನಿಯರ್ ಆರ್ಟಿಸ್ಟ್ಗಳು ಬಂದಿದ್ರು. ಸೊ ಪ್ರಜ್ವಲ್ ನಮ್ಮ ಉಡುಪಿಯ ಪ್ರತಿನಿಧಿ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪ್ರಜ್ವಲ್, ಏನಾಯ್ತು, ಎಷ್ಟೊತ್ತಿಗೆ ಈ ಅಪಘಾತ ಆಗಿರೋದು, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರು, ಜೊತೆಗೆ ಈ ಗಾಯದ ತೀವ್ರತೆ ಎಷ್ಟು ಮಟ್ಟಿಗಿದೆ ಅಂತ?
ಅವಿನಾಶ್, ಈ ಒಂದು ಘಟನೆ ನಡೆದಿರುವಂತದ್ದು ಕೊಲ್ಲೂರು ಸಮೀಪದ ಜಡ್ಕಲ್ ಎನ್ನುವ ಪ್ರದೇಶದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಮುದೂರಿನಲ್ಲಿ ಶೂಟಿಂಗ್ ಮುಗಿಸಿ ಬರ್ತಿದ್ದ ವೇಳೆಯಲ್ಲಿ ಸಂಜೆ 8:30 ವೇಳೆಯಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಘಟನೆ ನಡೆದ ತಕ್ಷಣ ಸ್ಥಳೀಯರೆಲ್ಲರೂ ಕೂಡ ಅವರನ್ನ ಆಸ್ಪತ್ರೆಗೆ ದಾಖಲಿಸುವಂತ ಕೆಲಸ ಮಾಡ್ತಾರೆ. ಗಂಭೀರ ಗಾಯಗೊಂಡವರನ್ನ ಕುಂದಾಪುರ ಆಸ್ಪತ್ರೆಗೆ, ಅದೇ ರೀತಿಯಾಗಿ ಸಣ್ಣ ಪುಟ್ಟ ಗಾಯಗೊಂಡವರನ್ನ ಜಡ್ಕಲ್ ಕ್ಲಿನಿಕ್ ನಲ್ಲಿ ಅಲ್ಲಿ ಚಿಕಿತ್ಸೆಗೆ ಅಂತ ದಾಖಲಿಸ್ತಾರೆ. ಆ ಒಂದು ಸಂದರ್ಭದಲ್ಲಿ ದಾಖಲಿಸಿದ ಸಂದರ್ಭದಲ್ಲಿ ಅಲ್ಲಿ ಸ್ಥಳೀಯರು ಕೂಡ ಅವರಿಗೆ ಸಾಕಷ್ಟು ಮನವರಿಕೆಯನ್ನ ಮಾಡ್ತಾರೆ. ಯಾಕಂದ್ರೆ ಈ ಹಿಂದೆ ಕೂಡ ಈ ಒಂದು ಚಾಪ್ಟರ್ 1 ಚಿತ್ರದಲ್ಲಿ ಭಾಗವಹಿಸಿದಂತಹ ಜೂನಿಯರ್ ಕಲಾವಿದರು ಅಲ್ಲಿ ಸಮಸ್ಯೆಗಳನ್ನ ಮಾಡಿದ್ರು. ಕೆರಾಡಿ ಆಗಿರ್ಬೋದು ಮತ್ತು ಈ ಮುದ್ದೂರ್ ಆಗಿರ್ಬೋದು, ಜಡ್ಕಲ್ ಪ್ರದೇಶದಲ್ಲಿ ಕೂಡ ಕಿರಿಕಿರಿ ಸಮಸ್ಯೆಗಳನ್ನು ಉಂಟು ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಆ ಒಂದು ಹಿನ್ನೆಲೆಯಲ್ಲೇನೆ ಚಿಕಿತ್ಸೆ ಪಡೆದುಕೊಂಡು ನೀವು ನಿಮ್ಮ ರೂಮಿಗೆ ಹೋಗಿ ಅಂತ ಮನವರಿಕೆಯನ್ನ ಕೂಡ ಮಾಡಿದ್ರು. ಆದ್ರೆ ಗಂಭೀರ ಗಾಯಗೊಂಡವರನ್ನ ನಿನ್ನೆ ತಡರಾತ್ರಿಯೇ ಡಿಸ್ಚಾರ್ಜ್ ಮಾಡಿದಂತ ಘಟನೆ ಕೂಡ ಈಗ ಅನುಮಾನಕ್ಕೆ ಕಾರಣವಾಗಿರುವಂತದ್ದು. ಯಾಕಂದ್ರೆ ಘಟನೆ ನಡೆದು ಈಗ 12 ಗಂಟೆ ಕಳೆದ್ರು ಕೂಡ ಕೊಲ್ಲೂರು ಪೊಲೀಸ್ ಠಾಣೆಯಲ್ಲಿ ಯಾವುದೇ ಒಂದು ಪ್ರಕರಣ ದಾಖಲಾಗುವುದಿಲ್ಲ. ಮತ್ತು ಈ ಹಿಂದೆ ನಡೆದಂತ ಒಂದು ಪ್ರತಿಭಟನೆ ಕೂಡ, ಅಂದ್ರೆ ಫಿಲ್ಮ್ ಈ ಒಂದು ಹೊಂಬಾಳೆ ಚಿತ್ರದ ತಂಡದ ವಿರುದ್ಧ ಒಂದು ಜೂನಿಯರ್ ಕಲಾವಿದರು ಒಂದು ಪ್ರತಿಭಟನೆ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಕೂಡ ಯಾವುದೇ ಒಂದು ಪ್ರಕರಣ ಕೂಡ ದಾಖಲಾಗಿರುವುದಿಲ್ಲ. ಮತ್ತು ಈಗ ಕೂಡ ಪ್ರಕರಣ ದಾಖಲಾಗಿರುವುದಿಲ್ಲ. ಆ ಹಿನ್ನೆಲೆಯಲ್ಲಿ ಈಗ ಅನುಮಾನಕ್ಕೆ ಕೂಡ ಕಾರಣ ಆಗಿರುವಂತದ್ದು. ಯಾಕಂದ್ರೆ ಏನಾದ್ರೂ ಈ ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವಂತ ಕೆಲಸವನ್ನ ಕೂಡ ಮಾಡಿದ್ರೆ ಎಂಬ ಅನುಮಾನಕ್ಕೆ ಕೂಡ ಕಾರಣ ಆಗಿರುವಂತದ್ದು. ಯಾಕಂದ್ರೆ ಈ ಒಂದು ಮಿನಿ ಬಸ್ ನಲ್ಲಿ ಸುಮಾರು 20ಕ್ಕೂ ಅಧಿಕ, ಅಂದ್ರೆ 15ರಿಂದ 20 ಜನ ಜೂನಿಯರ್ ಕಲಾವಿದರು ಇದ್ರು ಎಂಬ ಮಾಹಿತಿ ಲಭ್ಯ ಆಗಿರುವಂತದ್ದು. ಅದರಲ್ಲಿ 6 ಜನರಿಗೆ ಗಂಭೀರ ಗಾಯ ಆಗಿತ್ತು. ಆದ್ರೆ ತರಾತುರಿಯಲ್ಲಿ ನಿನ್ನೆ ಡಿಸ್ಚಾರ್ಜ್ ಮಾಡಿದ್ದು ಅನುಮಾನಕ್ಕೆ ಕೂಡ ಕಾರಣ ಆಗಿರುವಂತದ್ದು. ಮತ್ತೊಂದು ಕಡೆಯಲ್ಲಿ ಪ್ರಕರಣ ದಾಖಲಾಗದಿರುವುದು ಕೂಡ ಈಗ ಅನುಮಾನಕ್ಕೆ ಕಾರಣ ಆಗಿರುವಂತದ್ದು. ಮತ್ತು ಅಲ್ಲೇ ಸ್ಥಳೀಯರು ಕೂಡ ಎಚ್ಚರಿಕೆ ನೀಡುವಂತ ಕೆಲಸವನ್ನ ಮಾಡಿದ್ದಾರೆ. ಯಾಕಂದ್ರೆ ಶೂಟಿಂಗ್ ಮುಗಿಸಿ ರಾತ್ರಿಯ ವೇಳೆಯಲ್ಲಿ ಈ ಜೂನಿಯರ್ ಕಲಾವಿದರು.
ಓಕೆ ಓಕೆ, ಧನ್ಯವಾದ ಪ್ರಜ್ವಲ್ ಮಾಹಿತಿಗಾಗಿ.